PMEGPನಲ್ಲಿ ಸೊ ನಿಮ್ಮ ಅರ್ಜಿ ಏನಾದರೂ ನೀವು ಅಪ್ಲಿಕೇಶನ್ ಹಾಕಿದ ನಂತರ ನಿಮಗೆ ಅರ್ಜಿದು ಏನಾಗಿದೆ ಸ್ಥಿತಿ ಅಂದರೆ ಯಾವ ಸ್ಟೇಟಸಲ್ಲಿದೆ, ಇನ್ ಕೇಸ್ ಏನಾದರೂ ಅದು ಫಾರ್ವರ್ಡ್ ಆಗಿದೆ ಇಲ್ಲ ಅಂತಂದರೆ ರಿಜೆಕ್ಟ್ ಆಗಿದೆ, ಯಾವ ಕಾರಣಕ್ಕೆ ರಿಜೆಕ್ಟ್ ಆಗಿದೆ, ಇಲ್ಲ ಅದು ಏನಾಗಿದೆ ಅನ್ನೋದನ್ನ ನೀವು ತಿಳ್ಕೊಬೇಕು ಅಂದರೆ ಸೊ ಈ ಒಂದು ವಿಡಿಯೋದಲ್ಲಿ ನೋಡಿ ಕಂಪ್ಲೀಟಾಗಿ ನಿಮಗೆ ಅದರಲ್ಲಿ ಏನಾದರೂ ತೊಂದರೆ ಆಗಿದ್ದರೆ, ಇನ್ ಕೇಸ್ ಏನೋ ಡಾಕ್ಯುಮೆಂಟ್ ಏನಾದರೂ ನೀವು ಮಿಸ್ಯೂಸ್ ಅಂದರೆ ಮಿಸ್ ಆಗಿ ಬೇರೆ ಯಾವುದನ್ನು ಅಪ್ಲೋಡ್ ಮಾಡಿದರೆ, ಇಲ್ಲ ಕರೆಕ್ಟ್ ಇದನ್ನು ಡಾಕ್ಯುಮೆಂಟ್ನ ನೀವು ಅಲ್ಲಿಗೆ ಅಪ್ಲೋಡ್ ಮಾಡಿಲ್ಲ ಅಂತ ಅಂದರೆ ಸೊ ಅದು ರಿಜೆಕ್ಟ್ ಆಗಿರೋ ಬಗ್ಗೆ ನಾವು ಅದು ಏನಕ್ಕಾಗಿದೆ ಅಂತ ಕಾರಣ ಮತ್ತು ಮತ್ತೆ ಹೇಗೆ ಅದನ್ನು ಅಪ್ಲೋಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಜಸ್ಟ್ ಇಲ್ಲಿ pmegp ಅಂತ ಕೊಟ್ಟು ವೆಬ್ಸೈಟ್ಗೆ ಹೋಗಿ ಇಲ್ಲಿ ನಂತರ ನೀವು pmegp home ಅಂತ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಇದು ಹೊಸ್ದಾಗಿ ಹಾಕೋರ ಒಂದು ಲಾಗಿನ್ ID ಬರುತ್ತೆ. ಅಂದರೆ ಹೊಸ್ದಾಗಿ ಹಾಕೋರಿಗೆ ಇದು ಆಲ್ರೆಡಿ ರಿಜಿಸ್ಟರ್ ಆಗಿರುತ್ತೆ. ನೀವು ಆಲ್ರೆಡಿ ಅರ್ಜಿ ಹಾಕಿದ್ದೀರ ಅಂದರೆ ನಿಮ್ಮ ಮೊಬೈಲ್ಗೆ ಒಂದು SMS ಬಂದಿರುತ್ತೆ, ID password ಬಂದಿರುತ್ತೆ. ಸೊ ಆ ಒಂದು ID ಮತ್ತು ಪಾಸ್ವರ್ಡಲ್ಲಿ ನೀವು ಯೂಸ್ ಮಾಡ್ಕೋಬೋದಾಗುತ್ತೆ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಯೂಸರ್ ID ಅಂತ ಇರುತ್ತೆ, ಅಲ್ಲಿ ನಿಮ್ಮ SMS ಬಂದಿರುತ್ತೆ. ಸೊ ನೀವು ಇಲ್ಲಿ ಒಂದು ಈ ಯೂಸರ್ IDನ ನೀವು ಇಲ್ಲಿ ಮೆನ್ಷನ್ ಮಾಡಿ, ನೆಕ್ಸ್ಟ್ ಪಾಸ್ವರ್ಡ್ ಕೂಡ ಅದರಲ್ಲೇ ಇರುತ್ತೆ. ಸೊ ಇದನ್ನು ಕೊಟ್ಟು ನೀವು ಲಾಗಿನ್ ಕೊಡಬೇಕಾಗುತ್ತೆ. ಸೊ ಇವಾಗ ನೀವು ಲಾಗಿನ್ ಕೊಟ್ಟಾದಮೇಲೆ ನೋಡ್ಬೋದು, ಇಲ್ಲಿ ಇದನ್ನು ಕ್ಲೋಸ್ ಕೊಡಿ. ಸೊ ಇಲ್ಲಿ ನೋಡ್ಬೋದು ನೀವು ನಿಮ್ಮ ಏನೊಂದು ಅರ್ಜಿ ಸ್ಥಿತಿ ನೋಡಬೇಕು ಅಂತಂದರೆ ನೋಡಿ, ಕರೆಂಟ್ ಸ್ಟೇಟಸ್ ಅಂತ ಇದೆ ನೋಡಿ. ಇದು ಬಂದು ನಿಮ್ಮ ಕರೆಂಟ್ ಸ್ಟೇಟಸ್ ಏನಾಗಿದೆ ಅಂತ ಚೆಕ್ ಮಾಡೋದಕ್ಕೆ. ಸೊ ನಾವು ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದಮೇಲೆ ನಿಮಗೆ ಈ ಥರ ಪೇಜ್ ಬರುತ್ತೆ ನೋಡಿ. ಸೊ ನಿಮ್ಮ ಒಂದು ಏನು ಅರ್ಜಿ ಹಾಕಿರ್ತೀರಲ್ವ, ಸೊ ಇದು ನೋಡಿ ಇಲ್ಲಿ ನಿಮಗೆ ಕರೆಂಟ್ ಸ್ಟೇಟಸ್ ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು ಫಾರ್ವರ್ಡೆಡ್ ಟು ಫೈನಾನ್ಷಿಯಲ್ ಬ್ರಾಂಚ್ ಅಂತ ಇದೆ. ಸೊ ನೀವು ಇದೊಂದು ಬ್ಯಾಂಕಿಗೆ ಫಾರ್ವರ್ಡ್ ಆಗಿದೆ ಅಂತ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದಾಗುತ್ತೆ. ಸೊ ನಿಮ್ದೇನಾದ್ರೂ ಇಲ್ಲಿ ರಿಜೆಕ್ಟ್ ಆಗಿದರೆ ಇಲ್ಲಿ ನಿಮಗೆ ರಿಜೆಕ್ಟ್ ಕಾಲಮ್ ಬಂದಿರುತ್ತೆ, ಅಂದರೆ ರಿಜೆಕ್ಟ್ ಅಂತ ಬಂದಿರುತ್ತೆ, ಇಲ್ಲ ರಿಟರ್ನ್ ಅಂತ ಬಂದಿರುತ್ತೆ, ರಿಜೆಕ್ಟ್ ಆರ್ ರಿಟರ್ನ್ ಅಂತ ಬಂದಿರ್ತದೆ. ಸೊ ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಟೋಟಲ್ ನಿಮ್ದು ಏನೇನು ಅರ್ಜಿ ಹಾಕಿದರೆ ಎಲ್ಲ ಸಿಗುತ್ತೆ ಇಲ್ಲಿ ನಿಮಗೆ. ಸೊ ಇಲ್ಲಿ ನೀವೇನಾರ ರಿಜೆಕ್ಟ್ ಮಾಡಿರೋದಕ್ಕೆ ಅವರು ರೀಸನ್ನು ಮೆನ್ಷನ್ ಮಾಡಿರ್ತಾರೆ. ಸೊ ಆ ಒಂದು ನೀವು ಇಲ್ಲಿ ನೋಡಿ ಚೆಕ್ ಮಾಡಿಕೊಂಡು ನೀವು ಮತ್ತೆ ಅದನ್ನು ಏನಾದರೂ ಡಾಕ್ಯುಮೆಂಟ್ಗಳನ್ನ ನಿಮಗೆ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ, ಸೊ ನೀವೇನಾದ್ರೂ ಇನ್ ಕೇಸ್ ಆಗಿ ಸ್ಕೋರ್ ಕಾರ್ಡ್ ಆಗ್ಬೋದು, ಇಲ್ಲ ಡಾಕ್ಯುಮೆಂಟಲ್ಲೇ ಅಪ್ಲೋಡ್ ಮಾಡ್ಬೋದು. ಸೊ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕು ಅಂದರೆ ನಿಮ್ಗೆ ಎರಡು ಆಪ್ಷನ್ ಬರುತ್ತೆ ನೋಡಿ. ಇದು ಬಂದು ಫಸ್ಟ್ ಪೇಜ್ ಬಂದು ನಿಮ್ಗೆ ಅಪ್ಲಿಕೇಶನ್ ಪ್ರಿಂಟ್ ಬರುತ್ತೆ, ಇಲ್ಲಿ ನಿಮ್ಮ ಅರ್ಜಿ ಪ್ರಿಂಟ್ ಆಗುತ್ತೆ. ಸೊ ಇದೇನು ಬೇಡ ನಮಗೆ. ಸೊ ಇಲ್ಲಿ ನೀವು ಮೇನಾಗಿ ಡಾಕ್ಯುಮೆಂಟ್, ಸಪೋಸ್ ಇವಾಗ ನೀವು ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ನೀವು ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ನೋಡ್ಬೋದು ಇದು ಡೇಟಾ ಲಾಕ್ ಅಂತ ಇದೆ. ಸೊ ಒನ್ಸು ನಿಮಗೆ ಅರ್ಜಿ ಫಾರ್ವರ್ಡ್ ಆಗಿ ಅವರು ಅಪ್ರೂವ್ ಮಾಡಿ ಬ್ಯಾಂಕ್ ಕಳಿಸಿದ್ದಾರೆ ಅಂತಂದರೆ ನೀವು ಮತ್ತೆ ನೀವೇನು ಚೇಂಜಸ್ ಮಾಡ್ಲಿಕ್ಕೆ ಬರಲ್ಲ. ಇನ್ ಕೇಸ್ ಏನಾದರೂ ಇದು ರಿಟರ್ನ್ ಆಗಿದ್ದರೆ ಇಲ್ಲಿ ನಿಮಗೆ ಈ ಆಪ್ಷನ್ ಇರಲ್ಲ, ಸೊ ಇದು ಹೋಗಿರುತ್ತೆ. ಸೊ ನೀವು ಇಲ್ಲಿ ಬ್ಯಾಂಕ್ ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ನೋಡ್ಬೋದು, ಅದು ಹಾಕಿರ್ತೀರ. ಇಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಆಗ್ಬೋದು, ಇದು ಕ್ಯಾಸ್ಟ್ ಸರ್ಟಿಫಿಕೇಟ್, ಇದು ರೂರಲ್ ಏರಿಯಾ ಬರುತ್ತೆ, ಅಂದರೆ ನಿಮಗೆ ರೂರಲ್ ಆಗಿದ್ದರೆ ಮಾತ್ರ. ಇದು ನಿಮ್ಮದು ಮಾರ್ಕ್ಸ್ ಕಾರ್ಡ್ ಬರುತ್ತೆ, ಅಂದರೆ ನಿಮ್ಮ ಎಜುಕೇಷನ್ ಸರ್ಟಿಫಿಕೇಟ್ ಬರುತ್ತೆ, ಸೊ ಅದು ಬರುತ್ತೆ.
ಇಲ್ಲೇನಾದರೂ ನೀವು ಯಾವುದಾನ ಒಂದು ಡಾಕ್ಯುಮೆಂಟ್ ಹಾಕಿಲ್ಲ ಅಂತಂದರೆ ಅವರು ಅದನ್ನು ಡೆಲೀಟ್ ಮಾಡಿ ನಿಮ್ಗೆ ಆಪ್ಷನ್ ಕೊಟ್ಟರೆ ಇಲ್ಲಿ ನಿಮಗೆ ಅಪ್ಲೋಡ್ ಅಂತ ಬರುತ್ತೆ. ಸೊ ನಿಮ್ಗೆ ಇಲ್ಲಿ ಅಪ್ಲೋಡ್ ಅಂತ ಬಂದಾಗ ನೀವು ಅದನ್ನು ಚೆಕ್ ಮಾಡಿಕೊಂಡು ನೀವು ಇಲ್ಲಿ ಅಪ್ಲೋಡ್ ಕಾಲಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಅದು ನೆಕ್ಸ್ಟ್ ಏನಿದೆ ಅಲ್ಲ ಹೋಗಿ ನೀವು ಅದನ್ನು ಏನು ಕರೆಕ್ಟಾಗಿರೋ ಡಾಕ್ಯುಮೆಂಟ್ ಹಾಕಬೇಕಾಗಿತ್ತು. ಸೊ ಅದನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದಾಗುತ್ತೆ. ಇದಾದಮೇಲೆ ನಿಮಗೆ ಇದರಲ್ಲೆಲ್ಲ ಕರೆಕ್ಟಾಗಿದೆ, ನಾನು ಯಾವುದೋ ಒಂದು ಸ್ಕೋರ್ ಕಾರ್ಡಲ್ಲಿ ಅಪ್ಲೋಡ್ ಮಾಡಿಲ್ವಾ, ಈಗ ನೀವು ಈ ಕರೆನ್ಸಿ ಸ್ಟೇಟಸ್ ಇರುತ್ತಲ್ವ, ಇಲ್ಲಿ ನೀವು ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಇಲ್ಲಿ ನಿಮಗೆ ಇಲ್ಲಿ ಡೀಟೇಲ್ಸ್ ಸಿಗುತ್ತೆ, ನಿಮಗೆ ಏನಕ್ಕೆ ಏನು ರೀಸನ್ ಅಂತ. ಇನ್ ಕೇಸ್ ಅದು ರಿಜೆಕ್ಟ್ ಆಗಿದೆ ಅಂತ ಅಂದರೆ ಮಾತ್ರ ನಿಮಗೆ ಸಿಗುತ್ತೆ. ಸೊ ಈಗ ನಮಗೆ ಸ್ಕೋರ್ ಕಾರ್ಡಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಅಂತಂದರೆ ನೀವು ಈ ಸ್ಕೋರ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದು ನಿಮಗೆ ನೋಡ್ಬೋದು ನೀವು ಅಲ್ಲಿ ಎಷ್ಟು ಡಾಕ್ಯುಮೆಂಟು ಹಾಕಿದ್ದಾರೆ. ಸೊ ಇಲ್ಲಿ ಹಾಕಿರೋ ಡಾಕ್ಯುಮೆಂಟ್ ಪ್ರಕಾರ ನಾವು ಜಸ್ಟ್ ಇದು ವ್ಯೂ ಮಾಡ್ತಾ ಹೋಗ್ಬೋದು ಅಷ್ಟೇ. ಇಲ್ಲಿ ಏನಾದ್ರೂ ನಿಮಗೆ ಅದು ರಿಜೆಕ್ಟ್ ಆಗಿದರೆ ನಿಮಗೆ ಇಲ್ಲಿ ಮತ್ತೆ ಈ ಕಾಲಮ್ ವ್ಯೂ ಅಂತ ಐತಲ್ಲ, ಇಲ್ಲಿ ನೀವೇನು ಮಾಡೋಕ್ಕೆ ಬರಲ್ಲ. ಸೊ ನೀವು ಏನಾದ್ರೂ ಈಗ ಸಪೋಸ್ ಇಲ್ಲಿ ನಂಬರ್ ಆಫ್ ಡಿಪೆಂಡೆಂಟ್ಸ್ ಅಂತ ಐತಲ್ಲ, ಸೊ ಇದರಲ್ಲಿ ನೀವು ರೇಷನ್ ಕಾರ್ಡ್ ಹಾಕ್ಬೇಕಾಗುತ್ತೆ. ನೀವು ರೇಷನ್ ಕಾರ್ಡ್ ಹಾಕದೆ ಅದ್ರ ಬದಲು ಏನೋ ಒಂದು ನೀವು ಒಂದು ಪ್ಯಾನ್ ಕಾರ್ಡು ಏನೋ ಮತ್ತೊಂದೇನೋ ಹಾಕಿರ್ತೀರ ನೀವು. ಸೊ ಅದು ನೀವು ಡೆಲೀಟ್ ಮಾಡಿಕೊಟ್ರೆ ಮಾತ್ರ ನಿಮಗೆ ಅಪ್ಲೈ ಮಾಡೋಕ್ಕಾಗೋದು. ಇನ್ ಕೇಸ್ ನೀವು ರಾಂಗ್ಲಿ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ನೀವು ಸಂಬಂಧಪಟ್ಟಂಥ ನೀವು ಏಜೆನ್ಸಿಗೆ ಹೋಗಿ ಅಲ್ಲಿ ನೀವು ಅವ್ರನ್ನ ಕೇಳಬೇಕಾಗುತ್ತೆ, ನೀವು ಅದನ್ನು ಡೆಲೀಟ್ ಮಾಡಿಕೊಡಿ, ನನಗೆ ಇನ್ನೊಂದು ಸಲ ಕೇಳಿ, ಅಂದರೆ ಸೀರಿಯಲ್ ನಂಬರ್ ವೈಸಲ್ಲಿ ನಾನು ಯಾವ್ಯಾವ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಅಂತ. ಸೊ ಆ ಒಂದು ಡಾಕ್ಯುಮೆಂಟ್ನ ಕಂಪ್ಲೀಟಾಗಿ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದಾಗುತ್ತೆ. ನಿಮ್ಗೆ ಇನ್ನೂ ಒಂದು ಸಲ ಹೇಳಬೇಕು ಅಂತಂದರೆ ಇಲ್ಲಿ ನೋಡಿ, ಈ ಸೀರಿಯಲ್ ನಂಬರ್ ಐತಲ್ಲ, ಇಲ್ಲಿ ಡಿಪೆಂಡೆನ್ಸ್ ಬಂದು ನಿಮಗೆ ಮನೆ ಜನ ರೇಷನ್ ಕಾರ್ಡ್ ಹಾಕಿ, ಇಲ್ಲಾಂದರೆ ವಂಶವೃಕ್ಷ ಹಾಕಿ, ಫ್ಯಾಮಿಲಿ ಟ್ರೀ ಅದು ಬರುತ್ತೆ. ಇಲ್ಲಿ ನಿಮಗೆ ಓನ್ ಹೌಸಿನ ಜಮೀನು, ಸ್ವಂತ ಮನೆ ಏನಾದರೂ ಇದ್ದರೆ ಈ ಥರ ಏನಾದರೂ ಇದ್ದರೆ ಆ ಥರ ಆ ಡಾಕ್ಯುಮೆಂಟ್ ನೀವು ಹಾಕ್ಬೋದು. ಇನ್ ಕೇಸ್ ರೆಂಟಲ್ಲಿದ್ದರೂ ಕೂಡ ಹಾಕಿ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ನಿಮ್ಮ ಒಂದು ಅಡ್ರೆಸ್ ಅಂದರೆ ನೀವು ಆಧಾರ್ ಕಾರ್ಡ್ ಹಾಕಿದ್ರು ಆಗುತ್ತೆ, ತೊಂದರೆ ಇಲ್ಲ. ಸೊ ಇದೆಲ್ಲ ಎಷ್ಟು ಬರುತ್ತೆ. ಎಕ್ಸ್ಪೀರಿಯೆನ್ಸ್ ಕೇಳುತ್ತೆ, ಇದ್ದರೆ ಹಾಕ್ಬೋದು ನೀವು, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಇಲ್ಲಿ ನೀವು ಇನ್ಕಮ್ ಸರ್ಟಿಫಿಕೇಟ್ ಹಾಕಿದ್ರು ಏನು ತೊಂದರೆ ಇಲ್ಲ. ಅದಾದಮೇಲೆ ಬ್ಯಾಂಕು ಪ್ರೊಫೆಷನಲ್ ಇನ್ಕಮ್ ಟ್ಯಾಕ್ಸ್ ಏನಾದರೂ ನೀವು IT returns ಏನಾದರೂ ಮಾಡಿದರೆ ಹಾಕ್ಬೋದು, ಇಲ್ಲ ಅಂದರೆ ಏನು ಬೇಕಾಗಿಲ್ಲ. ನೆಕ್ಸ್ಟ್ ಇನ್ಸೂರೆನ್ಸ್, ಮನೇಲಿ ಯಾರ್ದಾದ್ರೂ ನಿಮ್ಮ ಒಂದು ರೇಷನ್ ಕಾರ್ಡ್ ಹಾಕಿದ್ದೀನಿ ಅಂತಂದರೆ ಯಾವುದಾನ ಒಂದು ಇನ್ಸೂರೆನ್ಸ್ ಇದ್ದರೆ ಗೌರ್ಮೆಂಟ್ ಇನ್ಸೂರೆನ್ಸ್ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಯಾವುದೂ ಇಲ್ಲ ಅಂತಂದರೆ ನೋ ಕೊಡ್ಬೋದು. ಇಲ್ಲಿ ನೀವು ಬ್ಯಾಂಕು ಸಂಬಂಧಪಟ್ಟಂಥ ಪಾಸ್ಬುಕ್ ಹಾಕಬೇಕು, ಬೇರೆ ಏನೂ ಹಾಕೋಕ್ಕೆ ಬರಲ್ಲ. ಅದಾದಮೇಲೆ ಕ್ರೆಡಿಟ್ ಹಿಸ್ಟ್ರಿ ಕೇಳಿದ್ದಾರೆ, ಸೊ ಇಲ್ಲ ಅಂದರೆ ತೊಂದರೆ ಇಲ್ಲ, ನಿಮ್ಗೆ ಯಾವುದು ಕೂಡ ಏನು ಬೇಕಾಗಿಲ್ಲ ಅನಿಸುತ್ತೆ. ನೆಕ್ಸ್ಟ್ ನೀವು ನೋಡೋದಾದ್ರೆ ರೀಪೇಮೆಂಟ್ ಕೆಳಗೆ ಹೇಳ್ತಾರೆ, ಇದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಬರುತ್ತಲ್ಲ, ಸೊ ಅದರಲ್ಲಿ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಅವರೇಜ್ DSC ಇದು ಕೂಡ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಬರುತ್ತೆ, ಅಲ್ಲಿ ಅಪ್ಲೋಡ್ ಮಾಡ್ಬೋದು. ಇಲ್ಲಿ ನಿಮಗೆ ಕೊಲೆಟ್ರಲ್ ಕೇಳುತ್ತೆ. ಇಲ್ಲಿ ನೀವು ಸ್ವಂತ ಮನೆ ಏನಾದರೂ ಇದ್ದರೆ ಅದರದ್ದು ಖಾತೆ ಆಗ್ಬೋದು, ಇಲ್ಲ ಕಂದಾಯ ರೆಸಿಪ್ಟ್ ಆಗ್ಬೋದು, ಇಲ್ಲ ಜಮೀನು ಆಗ್ಬೋದು, ಅದ್ರದ್ದೇನಾದರೂ ಪತ್ರ ಏನಾದರೂ ಇದ್ದರೆ, ಇಲ್ಲಾಂದರೆ ಖಾತೆ ಇದ್ದರೆ ಖಾತೆ ಆಗ್ಬೋದು, ಅಡಿಷ್ನಲ್ ಡಾಕ್ಯುಮೆಂಟ್ ಏನಾದರೂ ಇದ್ದರೆ ನೀವು ಇಲ್ಲಿ ಅದನ್ನು ಹಾಕ್ಬೋದು. ಸೊ ಇದೆಲ್ಲ ನಿಮ್ಗೇನಾದ್ರೂ ಅಪ್ಲೋಡಲ್ಲಿ ಏನಾದರೂ ತಪ್ಪಾಗಿ ಏನಾದರೂ ಅಪ್ಲೋಡ್ ಮಾಡಿದ್ದು ರಿಜೆಕ್ಟ್ ಆಗಿದ್ರೆ ಅವರು ಆ ಕಾಲಮ್ನ ರಿಜೆಕ್ಟ್ ಮಾಡಿ ಕೊಟ್ಟಿರ್ತಾರೆ. ಸೊ ಆವಾಗ ನೀವು ಅಪ್ಲೋಡ್ ಮಾಡ್ಬೋದಾಗುತ್ತೆ. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಸೊ ಇನ್ನೇನಾದರೂ ಇದರಲ್ಲಿ ಡೌಟ್ ಇದೆ ನೀವು ಕೇಳ್ಬೋದು. ಅದಕ್ಕೆ ಬಿಟ್ಟರೆ ನಿಮಗೆ EDP ಬರುತ್ತೆ. EDP ನಿಮಗೆ ಒಂದು ವಿಡಿಯೋದಲ್ಲೇ.
ನಾನು. ಸೊ ಹಾಗಾಗಿ ಮೊಬೈಲ್ ನಂಬರ್ ಏನಾದರೂ ನಿಮ್ಮದು ತಪ್ಪಾಗಿ ಏನಾಗುತ್ತೆ ಅಂತಂದರೆ, ಇವಾಗ ನಿಮಗೆ ಕಂಪಲ್ಸರಿ ನೀವು ಮೊಬೈಲ್ ನಂಬರ್ನ ಬಂದು ಆಧಾರಲ್ಲಿ ಏನಿದೆ, ಯಾರೀಗ ಅಪ್ಲಿಕೆಂಟ್ ಇದ್ದಾರಲ್ಲ ಅವರ ಒಂದು ಆಧಾರ್ ಕಾರ್ಡೇ ಹಾಕಬೇಕಾಗುತ್ತೆ. ನೀವು ಬೇರೆದು ಹಾಕ್ಲಿಕ್ಕೆ ಬರಲ್ಲ. ಸೊ ಅದು ಯಾಕೆ ಏನಾಗುತ್ತೆ ಅಂತಂದರೆ, ನಿಮಗೆ EDP training ಇವಾಗ ನಿಮಗೆಲ್ಲ ಆಫ್ಲೈನ್ ಮಾಡಿದ್ದಾರೆ, ಆನ್ಲೈನ್ ಇಲ್ಲ. ಸೊ ಹಾಗಾಗಿ ನಿಮಗೆ ಆನ್ಲೈನ್ ಇದ್ದಾಗ ಏನಾದರೂ ಇದ್ದಾಗ ನೀವು ಮೊಬೈಲ್ ನಂಬರ್ನ ಸೇಮ್ ಆಧಾರ್ ಕಾರ್ಡಲ್ಲಿ ಏನಿದೆ ಅದನ್ನೇ ಕೊಡಿ. ಈಗ ಆಫ್ಲೈನಲ್ಲಿ ಇದ್ದರೂ ಕೂಡ ನೀವು ಅದನ್ನೇ ಕೊಡಿ. ಯಾಕೆ ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಮೇಲೆ ನಿಮಗಲ್ಲಿ ಟ್ರೈನಿಂಗ್ ಕೊಟ್ಟು ನಿಮ್ಮ ಮೊಬೈಲಲ್ಲಿ ನಂಬರ್ ಮೆನ್ಷನ್ ಆಗುತ್ತೆ ಹೊರತು ಬೇರೆ ನಂಬರಲ್ಲಿ ಆಗಲ್ಲ. ಸೊ ಕೆಲವೊಂದು ಕಡೆ ಏನಾಗುತ್ತೆ ಅಂತಂದರೆ, ಈಗ ಅವರ ಮನೆಯವರು ಅಂದರೆ ವೈಫ್ ಇಲ್ಲ ಅವರ ಮಗಳು ಇವ್ರ ಹತ್ರ ಯಾರಾದರೂ ಅಪ್ಲಿಕೇಶನ್ ಹಾಕ್ಸ್ತಾ ಇದ್ದೀನಿ ಅಂತಂದರೆ ಅವ್ರೇನು ಮಾಡ್ತಾರೆ, ಅಪ್ಲಿಕೇಶನಲ್ಲೆಲ್ಲ ಪೂರ್ತಿ ಹೆಸರು ಅವರ ಮಗಳಾಗ್ಬೋದು, ಇಲ್ಲ ಅಂತಂದರೆ ಅವರ ಹೆಂಡತಿ ಆಗ್ಬೋದು, ಅವರ ಮನೆಯವರು ಯಾರಾದರೂ ಲೇಡೀಸ್ ಹೆಸರಲ್ಲಿ ಹಾಕ್ಸ್ತಾರೆ. ಸೊ ಮೊಬೈಲ್ ನಂಬರ್ ಏನು ಮಾಡ್ತಾರೆ, ಅವ್ರದ್ದು ಕೊಟ್ಕೊತಾರೆ. ಸೊ ಅದು ಸ್ವಲ್ಪ ಏನಾಗುತ್ತೆ, ಈ ಟೆಕ್ನಿಕಲ್ ಎರರ್ಗಳಲ್ಲಿ ಅದೇ ಮೇನ್ ಕಾರಣ ರೀಸನ್ ಆಗುತ್ತೆ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಆಧಾರ್ ಕಾರ್ಡ್ ಯಾರ ಹೆಸರಲ್ಲಿ ಹಾಕ್ಸ್ತಾ ಇದ್ದಾರೆ ಅವ್ರ ಆಧಾರ್ ಕಾರ್ಡಲ್ಲಿರೋ ಮೊಬೈಲ್ ನಂಬರ್ನ ಅಪ್ಲೋಡ್ ಮಾಡಿ. Thank you.